ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾಗ ಎರಡರ ಪುಸ್ತಕ ಇದು. ಈ ಒಂದು ಭಾಗ ಎರಡರ ಪುಸ್ತಕದಲ್ಲಿ ಏನ್ ನೋಡ್ತಾ ಇದೀವಿ ಅಂದ್ರೆ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅಧ್ಯಾಯ ಇಪ್ಪತ್ತೊಂದು, ಚೋಳರು ಮತ್ತು ದ್ವಾರ ಸಮುದ್ರದ ಹೊಯ್ಸಳರು ಅಂತಕ್ಕಂಥದ್ದು, ರೈಟ್. ಹಾಗಾದ್ರೆ ಈ ಒಂದು ಅಧ್ಯಾಯದಲ್ಲಿರ್ತಕ್ಕಂಥ ಅಭ್ಯಾಸದ ಬಗ್ಗೆ ಪೂರ್ಣವಾಗಿ ತಿಳಿತಾ ಹೋಗೋಣ. ಹಾಗೇನೆ ಎಂಟನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಸಮಾಜ ವಿಜ್ಞಾನಕ್ಕಾಗಿರ್ಬೋದು ಮತ್ತು ಎಂಟನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಕನ್ನಡದ ಅಭ್ಯಾಸಕ್ಕೆ ಸಂಬಂಧಪಟ್ಟಿರ್ತಕ್ಕ ಎಲ್ಲಾ ಪ್ರಶ್ನೋತ್ತರ ನಾನು ಅಂತ ಇದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೇನೆ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಒಂದೊಂದಾಗಿ ತಿಳಿತಾ ಹೋಗೋಣ. ಈ ಒಂದು ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ಮತ್ತು ತುಂಬ ಸಹಿತ ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ರೈಟ್. ಹಾಗೆ ಒಂದೊಂದಾಗಿ ತಿಳಿತಾ ಹೋಗೋಣ, ಯಾವ ರೀತಿ ನೋಟ್ಸ್ ಬರೋಕೆ ತಿಳಿಸ್ತಾ ಹೋಗ್ತಾನೆ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಅಭ್ಯಾಸಗಳು ಅಂತ ಕೊಟ್ಟಿದ್ದಾರೆ. ಮೊದಲನೇ ಅಂಕೆ, ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ ಕೇಳಿದ್ದಾರೆ. ಓಕೆ, ಮೊದಲನೇ ಒಂದು ಬಿಟ್ಟ ಸರಳಿ, ಚೋಳರ ರಾಜಧಾನಿ ಕೇಳಿದರೆ. ಚೋಳರ ರಾಜಧಾನಿ ಯಾವುದು ಅಂದ್ರೆಗಿನ ತಂಜಾವೂರು, ತಂಜಾವೂರು ಆ ಅಂತ ನೋಡಿ. ಎರಡನೇದು, ಚೋಳರ ಕಾಲದಲ್ಲಿದ್ದ ಪ್ರತಿ ಗ್ರಾಮದ ಪ್ರಜಾಪ್ರತಿನಿಧಿಗಳ ಸಭೆಗೆ ಡ್ಯಾಶ್ ಎನ್ನುತ್ತಿದ್ದರು. ಏನಂತ ಕರಿತಾ ಇದ್ರು ಅಂದ್ರೆಗಿನ ಪೆರುಂಗುರಿ. ಓಕೆನಾ, ರೈಟ್. ಆ ನಂತರ ಮೂರನೇ ನೋಡಿ, ಚೋಳರ ಕಾಲದ ಅತ್ಯಂತ ಪ್ರಸಿದ್ಧವಾದ ವಿದ್ಯಾಕೇಂದ್ರ ಅಥವಾ ಅಗ್ರಹಾರ ಯಾವುದು ಅಂದ್ರೆಗಿನ ಉತ್ತರ ಮೇರೂರು. ಓಕೆ, ಆ ಅಂತ ನೋಡಿ. ನಾಲ್ಕನೇದು, ಬೆಂಗಳೂರು ಬಳಿಯ ಬೇಗೂರಿನಲ್ಲಿ ಚೋಳರು ಕಟ್ಟಿಸಿರುವ ದೇವಾಲಯ ಯಾವುದು ಅಂತಂದ್ರೆಗಿನ ಬೇಗೂರಿನ ಚೋಳೇಶ್ವರ, ಚೋಳೇಶ್ವರ ದೇವಾಲಯ. ಆ ಅಂತ ಐದನೇ ನೋಡಿ, ಐದನೇ ಕೊಟ್ಟಿದ್ರಲ್ಲಿ ಹೊಯ್ಸಳರ ಅರಸರ ಅಂಗರಕ್ಷಕ ಪಡೆ ಡ್ಯಾಶ್ ಏನಂತ ಕರಿತಾ ಇದ್ರು? ಗರುಡ ಅಂತೇಳಿ. ಆ ಅಂತ ಆರನೇದು, ರಾಘವಾಂಕನು ರಚಿಸಿದ ಕಾವ್ಯ ಯಾವುದಂದ್ರಿಗಿನ ಹರಿಶ್ಚಂದ್ರ ಕಾವ್ಯ ಅಂತಕ್ಕಂಥದ್ದು. ಓಕೆ ನಮ್ಮ ಮಕ್ಕಳೇ, ರೈಟ್. ಇಲ್ಲಿ ಬಿಟ್ಟ ಸ್ಥಳ ಅಂತಕ್ಕಂಥದ್ದು ಆಯ್ತು. ಈಗ ಏನ್ ನೋಡ್ತೇವೆ ಅಂದ್ರೆ ಇನ್ನ ಎರಡನೇ ರೋಮನ್ ಅಂಕಿಯಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಇನ್ನ ಸಂಕ್ಷಿಪ್ತವಾಗಿ ಉತ್ತರಿಸಿದೆ, ಇದು ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ನೋಟ್ಸ್ ಬರೆಯುವಾಗ ಮೊದಲು ಚಿಕ್ಕನ ಅಕ್ಷರದಲ್ಲಿ ಇತಿಹಾಸ ಅಂತಕ್ಕಂಥದ್ದು ಅಧ್ಯಾಯ ಇಪ್ಪತ್ತೊಂದು ಅಂತಕ್ಕಂಥದ್ದು ಬರೀರಿ. ಆ ನಂತರ ಪಾಠ ಶೀರ್ಷಿಕೆ, ಪಾಠದ ಹೆಸರಿದೆಯಲ್ಲ ಚೋಳರು ಮತ್ತು ದ್ವಾರಸಮುದ್ರದ ಹೊಯ್ಸಳರು ಅಂತಕ್ಕಂಥ ದಪ್ಪನ ಅಕ್ಷರ ಬರೆದು ಅಂಡರ್ಲೈನ್ ಮಾಡಿ. ಈ ಒಂದು ಅಧ್ಯಯನದ ಅಭ್ಯಾಸ ಇವತ್ತು ಬರಿತಾ ಇರ್ತೀರಾ, ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ ಡೇಟನ್ನು ಬರಿತಾ ಹೋಗಿ, ರೈಟ್. ಅದಾದ ನಂತರ ಮೊದಲನೇ ರೋಮನ ಅಭ್ಯಾಸ ಅಂತ ಬರ್ದು ಮೊದಲನೇ ಒಂದು ರೋಮನ್ ಅಂಕೆ ಬಿಟ್ಟ ಸ್ಥಳ ಬರ್ದ ನಂತರ ಈ ರೀತಿಯಾಗಿ ಬರಿತಾ ಹೋಗಿ. ಎರಡನೇ ರೋಮನ್ ಅಂಕೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಬರಿತಾ ಹೋಗಿ ಮಕ್ಕಳೇ. ಓಕೆ, ರೈಟ್. ಇಲ್ಲಿ ನೋಡಿ, ಇಲ್ಲಿ ಬಿಟ್ಟ ಸ್ಥಳ ಅಂತಕ್ಕಂಥ ಆರಾಯ್ತು. ಇದು ಏಳನೇ ಒಂದು ಪ್ರಶ್ನೆ ನೋಡಿ, ಚೋಳ ಸಾಮ್ರಾಜ್ಯದ ಶಿಲ್ಪಿ ಯಾರು ಅಂತ ಕೇಳಿದರೆ, ಓಕೆ, ಉತ್ತರ ಚೋಳ ಸಾಮ್ರಾಜ್ಯದ ಶಿಲ್ಪಿ ಒಂದನೇ ರಾಜರಾಜ ಅಂತಕ್ಕಂಥವ್ರು, ಒಂದನೇ ರಾಜರಾಜ. ಓಕೆ, ಅದಾದ ನಂತರ ಇಲ್ಲಿ ಎಷ್ಟನೇದು? ಎಂಟನೇದು. ಎಂಟನೇದು ಏನ್ ಕೊಟ್ಟಿದ್ದಾರೆ ಇಲ್ಲಿ ನೋಡಿದಾರೆ, ಇಲ್ಲಿ ಚೋಳರ ಕಾಲದಲ್ಲಿ ಗ್ರಾಮದ ಸ್ವಯಂ ಆಡಳಿತ ವ್ಯವಸ್ಥೆ ಹೇಗಿತ್ತು ಅಂತ ಕೇಳಿದರೆ ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಉತ್ತರ, ಚೋಳರ ಕಾಲದಲ್ಲಿ ಗ್ರಾಮದ ಸ್ವಯಂ ಆಡಳಿತ ವ್ಯವಸ್ಥೆ ಅಂತಕ್ಕಂಥ ಬರೆದು ಪ್ರಶ್ನೆ ಯಾವ ರೀತಿಯಾಗಿ ಬರೆದು ಅದೇ ರೀತಿಯಾಗಿ ಇಲ್ಲಿ ಉತ್ತರ ಬರೆದು ಏನ್ ಮಾಡ್ತೀರಿ, ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ. ಗ್ರಾಮದ ಸ್ವಯಂ ಆಡಳಿತ ವ್ಯವಸ್ಥೆಯ ಬೆಳವಣಿಗೆ, ಗ್ರಾಮ ಸಭೆಗಳು ಪ್ರಥಮ ಸಭೆಗಳಾಗಿದ್ದವು. ತರ ಕುರಾಂ ಒಂದು ಹಳ್ಳಿ, ತರ ಕುರಾಂ ಅಂತ ಒಂದೊಂದು ಹಳ್ಳಿ. ಪ್ರತಿ ಕುರಾಂಗೂ ಮಹಾಸಭಾ ಎನ್ನುವ ಗ್ರಾಮ ಸಭೆ ಇತ್ತು. ಓಕೆನಾ, ಇದು ಕುರಾಂಗೆ ಒಂದು ಮಹಾಸಭೆ ಇತ್ತು, ಗ್ರಾಮ ಸಭೆ ಅಂತಕ್ಕಂಥದ್ದು. ಇದನ್ನು ಪೆರುಂಗುರಿ ಎಂದು ಅದರ ಸದಸ್ಯರನ್ನು ಪೆರುಮಕ್ಕಳ್ ಪೆರುಮಕ್ಕಳ್ ಎಂದು ಕರೆಯಲಾಗುತ್ತಿತ್ತು. ಓಕೆ, ಅದಾದ ನಂತರ ಸದಸ್ಯರನ್ನು ಚುನಾವಣೆಯ ಮೂಲಕ ಆರಿಸಲಾಗುತ್ತಿತ್ತು. ಅವ್ರನ್ನ ಹೆಂಗ್ ಚುನಾವಣೆ ಮೂಲಕ ಆರಿಸಲಾಗ್ತಿತ್ತು ಅವರನ್ನ. ಓಕೆ, ಆ ನಂತರ ಸಂಸ್ಕೃತ ವಿದ್ವಾಂಸರು ಹಾಗೂ ಶ್ರೀಮಂತರು ಈ ಚುನಾವಣೆ ಅರ್ಹರಾಗಿದ್ದರು. ನೋಡಿ, ಯಾರು ಅರ್ಹರಾಗಿದ್ದರು ಅಂದ್ರೆ ಸಂಸ್ಕೃತ ವಿದ್ವಾಂಸರು, ಶ್ರೀಮಂತರು ಮಾತ್ರ. ಓಕೆ, ಆ ನಂತರ ಭೂ ಕಂದಾಯದ ಆರನೆಯ ಒಂದು ಭಾಗವನ್ನು ಕಂದಾಯವನ್ನಾಗಿ ವಸೂಲಿ ಮಾಡುತ್ತಿದ್ರು ಇವರು ಅಂತಕ್ಕಂಥದ್ದು. ಓಕೆ ನಮ್ಮ ಮಕ್ಕಳೇ, ನೋಡಿ ಇಲ್ಲಿ ಎಂಟನೇ ಪ್ರಶ್ನೆ ಅಂತಕ್ಕಂಥದ್ದು ಉತ್ತರ ಅಂತಕ್ಕಂಥದ್ದು ಆಯ್ತು. ಈಗ ಒಂಬತ್ತನೇ ನೋಡ್ತೋಣ. ಇಲ್ಲಿ ನೋಡಿ, ಹೊಯ್ಸಳರು ಸಾಹಿತ್ಯಕ್ಕೆ ಯಾವ ರೀತಿ ಪ್ರೋತ್ಸಾಹ ನೀಡುತ್ತಿದ್ದರು ಎಂಬುದನ್ನು ತಿಳಿಸಿ ಅಂತ ಹೇಳಿದ್ರೆ ಉತ್ತರ, ಹೊಯ್ಸಳರು ಸಾಹಿತ್ಯಕ್ಕೆ ನೀಡಿದ ಪ್ರೋತ್ಸಾಹ ನೀಡಿರುವುದು ನೋಡುವುದಾದರೆ ಅಂತಕ್ಕಂಥ ಬರ್ದು ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಹೊಯ್ಸಳರ ಕಾಲದಲ್ಲಿ ಕನ್ನಡ ಸಾಹಿತ್ಯವು ವಿಪುಲವಾಗಿ ಬೆಳೆಯಿತು ಅಂತಕ್ಕಂಥದ್ದು, ವಿಪುಲವಾಗಿ ಬೆಳೆಯಿತು. ಇವರ ಕಾಲದಲ್ಲಿ ರಚಿಸಿದ ಕೃತಿಗಳು ಮತ್ತು ಕವಿಗಳು ನೋಡಿದರೆ ಇಲ್ಲಿ ಕವಿಗಳ ಹೆಸರು ಬರ್ತೇನೆ, ಇಲ್ಲಿ ಕೃತಿಗಳ ಹೆಸರು ಬರ್ತೇನೆ. ಪಾಯಿಂಟ್ ವೈಸ್ ತಿಳಿಸುವುದಾದ್ರೆ ಈ ರೀತಿಯ ಬರೆದ ನೆನಪಿ ನೆನಪಿರ್ತದೆ ಅಂತ ಹೇಳಿ ಈ ರೀತಿಯ ಬರೆದೇನೆ ಮಕ್ಕಳೇ. ಓಕೆ, ಇಲ್ಲಿ ನೋಡಿ ಕವಿಗಳು ಯಾರು ಅಂತ ನೋಡಿದ್ರೆ ಇಲ್ಲಿ ಕೃತಿಗಳ ಹೆಸರು ತಿಳಿಸ್ತಾ ಹೋಗ್ತೇನೆ. ರುದ್ರಭಟ, ರುದ್ರಭಟ್ಟ ಏನ್ ಬರ್ದಾರ? ಜಗನ್ನಾಥ ವಿಜಯ ಅಂತಕ್ಕಂಥ ಬರೆದ್ರು. ಜನ್ನ ಯಶೋಧರ ಚರಿತ್ರ ಅಂತಕ್ಕಂಥ ಬರೆದ್ರು, ಚರಿತ್ರೆ ಅಂತಕ್ಕಂಥದ್ದು. ಹರಿಹರ ಗಿರಿಜಾ ಕಲ್ಯಾಣ ಅಂತಕ್ಕಂಥದ್ದು. ರಾಘವಾಂಕ ಹರಿಶ್ಚಂದ್ರ ಕಾವ್ಯ ಅಂತಕ್ಕಂಥದ್ದು. ಕೇಶಿರಾಜ ಶಬ್ದಮಣಿ ದರ್ಪಣ. ರಾಮಾನುಜಾಚಾರ್ಯ ಶ್ರೀಭಾಷ್ಯ ಬರೆದ್ರು. ಪರಾಶ ಪರಾಶ ಭಟ್ಟರ ಶ್ರೀಗುಣ ರತ್ನಕೋಶ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸದಲ್ಲಿ ನಾನು ಪ್ರಯತ್ನ ಪಡ್ತೇನೆ. Thank you, thank for watching, bye.